ರಾಷ್ಟ್ರೀಯ ಸಂಯುಕ್ತ ಕಿಸಾನ್ ಮೋರ್ಚಾ ಸಂಘಟನೆಯ ಇನ್ನೂರಕ್ಕೂ ಹೆಚ್ಚು ರೈತರನ್ನು ಸಭೆ ಕರೆದು ಬಂಧಿಸಿ ಮತ್ತು ಅವರನ್ನು ಅವರು ಹಾಕಿಕೊಂಡಿದ್ದ ಟೆಂಟ್ಗಳನ್ನು ತೆರವುಗೊಳಿಸಿರುವುದನ್ನು ವಿರೋಧಿಸಿ ಮೈಸೂರಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಅತ್ತಿಹಳ್ಳಿ ದೇವರಾಜ್ ತಿಳಿಸಿದ್ದಾರೆ. ಮೊಂಬತ್ತಿ ಬೆಳಗಿಸಿ ಪ್ರತಿಭಟನೆ ನಡೆಸಲಾಗುವುದೆಂದು ಅತ್ತಿಹಳ್ಳಿ ದೇವರಾಜ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅತ್ತಿಹಳ್ಳಿ ದೇವರಾಜ್ ತಿಳಿಸಿದ್ದಾರೆ. ರೈತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೈತರ ಈ ವರದಿಯನ್ನು ನೋಡಿ.
ಕೇಂದ್ರ ಸರ್ಕಾರ ಹಾಗೂ ಪಂಜಾಬ್ ರಾಜ್ಯ ಸರ್ಕಾರ ಎರಡೂ ಸಹ ರೈತರಿಗೆ ಯಾವ ರೀತಿ ನಮ್ಮ ಪಂಜಾಬ್ ಗಡಿಯಲ್ಲಿ, ಅಂದ್ರೆ ಶಂಭು ಮತ್ತು ಕನ್ನೂರಿ ಗಡಿಯಲ್ಲಿ ನಮ್ಮ ರೈತರು ಮುನ್ನೂರ ಅರವತ್ತೈದು ದಿನ ಒಂದು ವರ್ಷಗಳ ಕಾಲದಿಂದ ಸತ್ಯ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಜಗಜೀತ್ ದಲಾವಾಲ್ ರವರು ನೂರ ಹತ್ತು ದಿನಗಳಿಂದ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ನೋಡಿ ರೈತರಿಗೆ ಯಾವ ರೀತಿ ಮೋಸ ಮಾಡ್ತಾ ಇದೆ. ನಾಲ್ಕು ಸಭೆಗಳನ್ನ ನಡೆಸಿದ್ರು ಕೂಡ ಸಭೆಗಳಲ್ಲಿ ನಮ್ಮ ರೈತರಿಗೆ ನ್ಯಾಯ ಒದಗಿಸುವಂತ ಕೆಲಸಗಳನ್ನ ಮಾಡಿಲ್ಲ. ಎಂ ಎಸ್ ಪಿ ಬೆಲೆ ಬಗ್ಗೆ ಮಾತಾಡ್ದೇನೆ ಸುಮ್ಮನೆ ಕಣ್ಣೊರ್ಸ ನೆಪಕ್ಕೋಸ್ಕರ ಮೀಡಿಯಾದಲ್ಲಿ ಜಾಹೀರಾತು ಕೊಡ್ತಾರೆ. ಯಾವ ರೀತಿ ಆ ರೀತಿ ಕೆಲಸನ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಹತ್ತೊಂಬತ್ತನೇ ತಾರೀಕು ಏನು ನಮ್ಮ ರೈತರನ್ನ ಸಭೆ ಕರೆದಿದ್ರು, ಅಲ್ಲಿ ನಮ್ಮ ರೈತರಿಗೆ ಬೇಡಿಕೆಗಳಿಗೆ ಕೇಂದ್ರ ಸರ್ಕಾರ ಸ್ಪಂದಿಸಿಲ್ಲ. ಆ ಸ್ಪಂದನೆ ಮಾಡೋದನ್ನ ಬಿಟ್ಟುಬಿಟ್ಟು ರೈತರನ್ನ ಯಾವ ರೀತಿ ಬಂಧಿಸಬೇಕು ಅನ್ನೋದನ್ನ ಕೇಂದ್ರ ರಕ್ಷಣಾ ಸಚಿವರು ಮತ್ತೆ ಕೇಂದ್ರ ಗೃಹ ಸಚಿವರು ಹಾಗೂ ಪಂಜಾಬ್ ರಾಜ್ಯ ಸರ್ಕಾರ ರೈತರಿಗೆ ದ್ರೋಹ ಮಾಡಿದೆ. ಇದನ್ನ ನಮ್ಮ ಪಂಜಾಬ್ ಸಂಯುಕ್ತ ಮೋರ್ಚಾ ಕಿಸಾನ್ ಏನ್ ನಾವು ಕರ್ನಾಟಕ ರಾಜ್ಯ ಸರ್ಕಾರದ ನಾವು ಕರ್ನಾಟಕ ರಾಜ್ಯ ಸರ್ಕಾರನೂ ಅಷ್ಟೇನೆ ನಮ್ಮ ರೈತರಿಗೆ ಯಾವುದೇ ರೀತಿ ಬೆಂಬಲ ಕೊಡ್ತಾ ಇಲ್ಲ. ನೋಡಿ, ನಮ್ಮ ಕರ್ನಾಟಕ ರಾಜ್ಯ ರೈತರು ಇದನ್ನ ವಿರೋಧ ಮಾಡ್ತಾ ಇದ್ದೀವಿ. ಪಂಜಾಬ್ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ರೈತರು, ಕರ್ನಾಟಕ ರೈತರು ಧಿಕ್ಕಾರನ ಕೂಗೋದ್ರ ಮೂಲಕ ಕೇಂದ್ರ ಸರ್ಕಾರಕ್ಕೆ ಮತ್ತೊಮ್ಮೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮ್ಮ ರೈತರ ಬಗ್ಗೆ ನೀವು ಅಗೌರವ ತೋರಬೇಡಿ. ಈ ರೀತಿ ಅಗೌರವ ತೋರುವಂತ ನಡವಳಿಕೆಯನ್ನ ನೀವು ನಿಲ್ಲಿಸಬೇಕು. ಇಲ್ಲವಾದ್ರೆ ನಮ್ಮ ರೈತರು ಎಲ್ಲಾ ರಾಜ್ಯಗಳಲ್ಲೂ ನಿಮಗೆ ತಕ್ಕವಾದ ಪಾಠಗಳನ್ನ ಕಲಿಸ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಕೇಂದ್ರ ಸರ್ಕಾರ ಮಾಡ್ತಾ ಇರೋದ ಅನ್ಯಾಯಕ್ಕೆ ನಾವು ಇಲ್ಲಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ ಕೂಗೋದ್ರ ಮೂಲಕ ಅವ್ರಿಗೆ ನಾವು ಎಚ್ಚರಿಕೆ ತಿಳಿಸ್ತಾ ಇದ್ದೀವಿ. ಅವಿವೇಕಿ ಕೇಂದ್ರ ಸರ್ಕಾರಕ್ಕೆ, ಅವಿವೇಕಿ ಕೇಂದ್ರ ಸರ್ಕಾರಕ್ಕೆ, ಅವಿವೇಕಿ ಕೃಷಿ ಸಚಿವನಿಗೆ, ಅವಿವೇಕಿ ಕೇಂದ್ರ ಕೃಷಿ ಸಚಿವನಿಗೆ, ಅವಿವೇಕಿ ಪಂಜಾಬ್ ಸರ್ಕಾರಕ್ಕೆ, ಅವಿವೇಕಿ ಪಂಜಾಬ್ ಸರ್ಕಾರಕ್ಕೆ, ರೈತರನ್ನು ಬಂಧಿಸಿರುವ ಪಂಜಾಬ್ ಮತ್ತು ಕೇಂದ್ರ ಸರ್ಕಾರಕ್ಕೆ.
ಏರಿಸಿ ಅಂತ ಪ್ರತಿಭಟನೆ ಮಾಡ್ತಾವ್ರೆ. ದಲೇವಾಲ ಸಿಂಗ್ ಅವರು ನೂರ ಹತ್ತನೇ ದಿವಸ ಪ್ರತಿಭಟನೆಯನ್ನು ಮಾಡಿ ಉಪವಾಸ ಸತ್ಯಾಗ್ರಹ ಕುಂತಿರೋದ್ರಿಂದ ಮಾತುಕತೆ ಕರೆದಿರ್ತಕ್ಕಂಥ ಕೇಂದ್ರ ಸರ್ಕಾರ ಹತ್ತೊಂಬತ್ತನೇ ತಾರೀಕು ಮಾತುಕತೆ ವಿಫಲ ಆಗಿದೆ. ರೈತರ ಬೇಡಿಕೆ ಈಡೇರ್ಸಕ್ಕಾಗದೆ ಅಂದಮೇಲೆ ಇವರು ರೈತರ ಗುಲಾಮ್ರ ಇವರು. ಈ ಥರ ಅನ್ಯಾಯ ಆಗಬಾರ್ದು ರೈತರಿಗೆ ಅನ್ನೋದು ನಮ್ಮ ಖಂಡನೀಯ. ಆದರೂ ಅಲ್ಲಿ ಇರ್ತಕ್ಕಂಥ ರೈತರನ್ನ ಬಂಧಿಸಿ ಇವರು ರೈತರಿಗೆ ರೈತರ ಬೇಡಿಕೆನ ಈಡೇರಿಸ್ತಾ ಇರ್ತಕ್ಕಂಥ ಸರ್ಕಾರನ ನಾವು ಪ್ರತಿಭಟನೆ ಮಾಡಿ ಅದನ್ನು ಜನ.